ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರೆದುರಿಗೆ ಹೇಳ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಈ ಬದುಕು 7 ದಿನದ ಬದುಕು ಮತ್ತೆ ಜಗತ್ತಿನಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದ್ರ ಕುರಿತು ತಮ್ಮೆಲ್ಲರೆದುರಿಗೆ ಇವತ್ತು ನಾನು ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಬಂಧುಗಳೇ, ಏನಾಗ್ತದೆ ಅಂತಂದ್ರೆ, ಮಹಾರಾಷ್ಟ್ರದವರಾದಂಥ ಸಂತ ಏಕನಾಥ್ ಮಹಾರಾಜರ ಹೆಸರು ತಾವೆಲ್ಲ ಕೇಳಿರ್ಬೋದು. ಆ ಏಕನಾಥ್ ಮಹಾರಾಜರು ಸಾಮಾನ್ಯ ಜನರಿಗೆ ಬದುಕು ರೀತಿ ಹೇಗೆ, ನಾವು ಜೀವನದಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು, ಜ್ಞಾನದ ಬೆಳಕನ್ನ ಅವರು ಪಸರಿಸ್ತಾ ತಮ್ಮ ಜೀವನವನ್ನ ಸವಿಸಿದಂತ ಮಹಾನ್ ಸಂತರು ಈ ಸಂತ ಏಕನಾಥ್ ಮಹಾರಾಜರು. ಅವರು ಕೃಷ್ಣನ ಅನುಗ್ರಹಕ್ಕೆ ಪಾತ್ರ ಆಗಿದ್ರು ಮತ್ತು ಭಕ್ತರಿಗೆ ಜ್ಞಾನದ ಮಾರ್ಗವನ್ನು ಅವರು ತೋರಿಸ್ತಾ ಇದ್ರು. ಅಂತ ಒಂದು ಮಹಾರಾಜರು ಹೇಳಿದಂತ ಒಂದು ಕಥೆಯನ್ನ ನಿಮ್ಮೆದುರಿಗೆ ನಾನು ಹೇಳ್ತಾ ಇದ್ದೀನಿ. ಆ ಕಥೆಯ ಮುಖಾಂತರ ಈ ಬದುಕು ಎಷ್ಟು ದಿನದ್ದು ಮತ್ತು ಈ ಜಗತ್ತಿನಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದನ್ನ ಅವರು ಹೇಳಿಕೊಡ್ತಾರೆ. ಒಮ್ಮೆ ಏನಾಗ್ತದೆ ಬಂಧುಗಳೇ, ಅವರು ಕುಟೀರದಲ್ಲಿ ಕುಳಿತಾಗ ಒಬ್ಬ ವ್ಯಕ್ತಿ ಸಂತರ ಬಳಿ ಬಂದು ಕೇಳ್ತಾನೆ, ಸ್ವಾಮಿ, ಜಗತ್ತಿನಲ್ಲಿ ನಾನು ಹೇಗ್ ಬದುಕಬೇಕು ಅಂತ ಕೇಳ್ತಾನೆ. ಆಗ ಸಂತ ಏಕನಾಥ್ ಮಹಾರಾಜರು ಹೇಳ್ತಾರೆ, ಅದು ಹೇಗ್ ಬದುಕಬೇಕು ಅಂತಂದ್ರೆ, ನಾನು ನಿನ್ನ ಹಣೆಯನ್ನ ನೋಡ್ತೀನಿ, ಹಣೆ ಬರಹ ನೋಡಿ ನೀನು ಹೇಗ್ ಬದುಕ್ಬೇಕು ಅನ್ನುವಂತ ಒಂದು ಉಪದೇಶ ನಾನು ಕೊಡ್ತೀನಿ, ಬಾ ಅಂತ ಕರೀತಾರೆ. ಆಗ ಆ ಭಕ್ತ ಆ ಗುರುಗಳ ಹತ್ರ ಬಂದು ತನ್ನ ಹಣೆಯನ್ನ ತೋರಿಸ್ತಾನೆ. ಆ ಹಣೆಯನ್ನ ನೋಡ್ತಾರೆ. ನೋಡಿ ಅವನಿಗೆ ಹೇಳ್ತಾರೆ, ಇನ್ನು 7 ದಿನದಲ್ಲಿ ನೀನು ಸಾಯ್ತೀಯ ಅಂತ ಹೇಳ್ಬಿಡ್ತಾರೆ ಅವ್ರು. ಇನ್ನು 7 ದಿನದಲ್ಲಿ ನಿನ್ಗೆ ಸಾವು ಬರ್ತದೆ, ಅದಕ್ಕಾಗಿ ನಾನು ಕೆಲವೊಂದು ನಿನಗೆ ಉಪದೇಶವನ್ನ ಮಾಡ್ತೀನಿ, ಅದ್ರ ಪ್ರಕಾರ ನೀನು ನಡ್ಕೊಂಡ್ಬಿಡು ಅಂತ ಹೇಳ್ತಾರೆ. ಆಗ ಅವನು ಬೆವತ್ ಬಿಡ್ತಾನೆ, ಅಯ್ಯೋ ನಾನು ಏನೋ ಕೇಳಕ್ ಬಂದ್ರೆ ಗುರುಗಳು ಏನೋ ಹೇಳ್ಬಿಟ್ರಲ್ಲ ಅಂತ ಹೇಳಿ. ಆಗ ಅವನ್ ಏನ್ ಮಾಡ್ತಾನೆ, ನಿಮ್ಮ ಉಪದೇಶನೂ ಬೇಡ ಏನೂ ಬೇಡ, ನಾನು ಹೋಗ್ಬಿಡ್ತೀನಿ ಅಂತ ದಡಬಡಾಯಿಸಿ ಅಲ್ಲಿಂದ ಎದ್ದು ಬಂದ್ಬಿಡ್ತಾನೆ. ಮತ್ತೆ ಚಿಂತಿತನಾಗ್ತಾನೆ, 7 ದಿನದಲ್ಲಿ ನಾನು ಸಾಯ್ತೀನಿ, ನನ್ನ ಏನ್ ಮಾಡ್ಬೇಕು ಅಂತೇಳಿ ಅವನು ವಿಚಾರ ಮಾಡ್ತಾನೆ. ನನ್ನ ಸ್ವಾರ್ಥಕ್ಕಾಗಿ ಇಷ್ಟು ದಿನಗಳವರೆಗೆ ನಾನು ಎಷ್ಟು ಜನರಿಗೆ ನಾನು ಶಪಿಸಿದೆ, ಎಷ್ಟು ಜನರಿಗೆ ನಾನು ಅನ್ಯಾಯ ಮಾಡಿದೆ, ಎಷ್ಟು ಜನರಿಗೆ ನಾನು ಮೋಸ ಮಾಡಿದೆ, ಎಷ್ಟು ಜನರ ಮೇಲೆ ನಾನು ದರ್ಪ ತೋರಿಸಿದೆ, ನನ್ನಲ್ಲಿ ದುಡ್ಡಿದೆ, ನನ್ನಲ್ಲಿ ಎಲ್ಲವೂ ಇದೆ ಅಂತೇಳಿ ಕೆಳಗಿನ ಮಟ್ಟದಲ್ಲಿ ಇರ್ತಕ್ಕಂಥವ್ರ ಮೇಲೆ ನಾನು ಎಷ್ಟೊಂದು ದರ್ಪವನ್ನು ತೋರಿಸಿದೆ, ಎಷ್ಟೊಂದು ನಾನು ಅನಾಹುತಗಳನ್ನು ಮಾಡಿದೆ, ಎಷ್ಟು ಜನರು ನಾನು ಒಂದು ಮನಸ್ಸನ್ನ ನೋಯಿಸಿದೆ. ಈಗ ಇನ್ನು ನಾನು ಇರೋದು 7 ದಿನ. ಆ 7 ದಿನದಲ್ಲಿ ಅವರೆಲ್ಲರಿಗೂ ಹೋಗಿ ನಾನು ಸಾರಿ ಕೇಳಬೇಕು, ಅವರೆಲ್ಲರಿಗೂ ನಾನು ಕ್ಷಮಾಪಣೆ ಕೇಳಬೇಕು ಅಂತ ಏನ್ ಮಾಡ್ತಾನೆ, ದಡಬಡಾಶಿ ಓಡಿ ಬರ್ತಾನೆ. ಓಡಿ ಬಂದು ಅಲ್ಲಿವರೆಗೂ ಯಾರ ಜೊತೆ ಅವನು ಜಗಳ ಮಾಡಿದ್ದ ಅವ್ರಿಗೆ ಹೋಗಿ ಕೇಳ್ತಾನೆ, ನನ್ನ ಕ್ಷಮಿಸ್ಬಿಡ್ರಪ್ಪ, ಇನ್ನು 7 ದಿನದಲ್ಲಿ ನನ್ನ ಅಂತಿಮ ದಿನ ಬರ್ತದ ಇದೆ, ಅದಕ್ಕಾಗಿ ಇನ್ನು 7 ದಿನದಲ್ಲಿ ನಾನು ಸಾಯ್ತೀನಿ, ಅದಕ್ಕೆ ನಾನು ಕ್ಷಮೆ ಮಾಡ್ರಿ ಅಂತ ಹೇಳ್ತಾನೆ. ಎಲ್ಲರ ಹತ್ರನೂ ಬರ್ತಾನೆ, ಯಾರ್ಯಾರ ಜೊತೆ ಅವನು ವೈರತ್ವ ಕಟ್ಕೊಂಡಿದ್ದ ಅವರೆಲ್ಲ ಹತ್ರ ಬಂದು ತನ್ನ ಕ್ಷಮೆಯನ್ನ ಕೇಳ್ತಾನೆ. ಮನೆಗೆ ಬರ್ತಾನೆ, ಹೆಂಡತಿ ಮಕ್ಳಿಗೆ ಹೇಳ್ತಾನೆ, ಇನ್ನು ನಾ ಬದುಕೋದು 7 ದಿವಸ, ಇದ್ದಂತ ಆಸ್ತಿನೆಲ್ಲ ನಾನು ಮಕ್ಕಳ ಹೆಸರಿಗೆ ಮಾಡ್ತೀನಿ, ನನ್ನ ಹೆಂಡತಿ ಹೆಸರಿಗೆ ಮಾಡ್ತೀನಿ, ಇದ್ದಂತ ಎಲ್ಲ ದಾಖಲೆ ಪತ್ರಗಳನ್ನ ನಿಮಗೆ ತಗೊಂಡ್ಬಿಡ್ರಿ, ನನ್ನ ಹತ್ರ ಏನೂ ಇರೋದು ಬೇಡ, ಯಾಕಂದ್ರೆ ನಾನು 7 ದಿನದಲ್ಲಿ ಸಾಯ್ತೇನೆ. ಇದನ್ನ ಸಂತ ಏಕನಾಥ್ ಮಹಾರಾಜರು ನನಗೆ ಹೇಳ್ಬಿಟ್ಟಿದ್ದಾರೆ. ಅವರು ಭಗವಂತನ ಪ್ರತಿರೂಪ, ಅವ್ರು ಏನ್ ನುಡಿತಾರೆ ಅದನ್ನು ಸತ್ಯ ಇರ್ತದೆ. ಆ ಕಾರಣದಿಂದ ಅಂತೇಳಿ ಅವನು ಏನ್ ಮಾಡ್ತಾನೆ, ಎಲ್ಲ ತನ್ನ ಜವಾಬ್ದಾರಿಗಳನ್ನ ಹೆಂಡತಿಗೆ, ಮಕ್ಕಳಿಗೆ, ತನ್ನ ತಮ್ಮಂದರಿಗೆ, ಅಣ್ಣಂದರಿಗೆ ಒಪ್ಪಿಸ್ತಾನೆ. ಒಪ್ಪಿಸಿ ಹೇಳ್ತಾನೆ, ಇಲ್ಲಿವರೆಗೂ ನಾನು ಸಾಕಷ್ಟು ಅನ್ಯಾಯಗಳನ್ನು ಮಾಡಿದ್ದೀನಿ, ಧನ ಗಳಿಸ್ಬೇಕಂತ ಯಾರ್ಯಾರಿಗೋ ಏನೇನೋ ಮಾಡಿದ್ದೀನಿ, ಯಾರ ಮೇಲೂ ನಾನು ಅಸಹ್ಯವಾದ ಮಾತುಗಳನ್ನ ಆಡಿದ್ದೀನಿ, ಬರೀ ಸುಳ್ಳು ಹೇಳಿದ್ದೀನಿ, ಚಾಡ ಹೇಳಿದ್ದೀನಿ, ಮನಸ್ಸು ಕೆಡಿಸಿದೀನಿ, ವೈರತ್ವಗಳನ್ನ ಮೂಡಿಸಿದೀನಿ, ಅಣ್ಣ ತಮ್ಮಂದಿರ ನಡುವರಕ್ಕೆ ನಾನು ಸಾಕಷ್ಟು ಜಗಳಗಳನ್ನ ಹಚ್ಚಿದ್ದೀನಿ. ಆ ಕಾರಣದಿಂದ ಎಲ್ಲರೂ ನನ್ನ ಕ್ಷಮಿಸ್ರಿ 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 ಅಂತ ಕೇಳ್ತಾ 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 ತಿರುಗಾಡ್ತಾನೆ. ಮತ್ತೆ ತನ್ನ ಹೆಂಡ್ರು ಮಕ್ಕಳಿಗೂ ಸಹಿತ ಹೇಳ್ತಾನೆ, ಇನ್ನು ಮುಗೀತು ನಮ್ದು, ನೀವೆಲ್ಲರೂ ಒಳ್ಳೆಯವರಾಗಿರ್ರಿ ಅಂತ ಹೇಳ್ತಾನೆ. ಮತ್ತು ಭಗವಂತನ ಆಶ್ರಯವನ್ನ ಪಡೆದು ಭಗವಂತನನ್ನು ಪ್ರಾರ್ಥಿಸ್ಕೊತಾ ನಿಮ್ಮ ಮುಂದಿನ ಕರ್ತವ್ಯಗಳನ್ನ ನೀವು ನಿಭಾಯಿಸ್ರಿ ಅಂತೇಳಿ ಹೇಳ್ತಾನೆ, ಭಗವಂತನನ್ನು ಪ್ರಾರ್ಥಿಸ್ರಿ ಅಂತ ಹೇಳ್ತಾನೆ ಅಂತೇಳಿ ತನ್ನೆಲ್ಲ ಕರ್ತವ್ಯಗಳನ್ನ ಮುಗಿಸ್ತಾನೆ. ಮುಗಿಸಿ ಅಷ್ಟರಲ್ಲಿ ಸಂತರು ಹೇಳಿದಂತ 7 ದಿನಗಳಲ್ಲಿ 6 ದಿನಗಳು ಮುಗಿದ್ಬಿಡ್ತವೆ. ಮತ್ತೂ ದುಗುಡಕ್ಕೆ ಬೀಳ್ತಾನೆ ಅವನು, ಅಯ್ಯೋ ಇನ್ನು ನಾನಿರೋದು ಒಂದು ದಿವಸ ಮಾತ್ರ, ಆ ಒಂದ್ ದಿನದಲ್ಲಿ ನಾನು ಏನ್ ಮಾಡ್ಲಿಕ್ಕೆ ಸಾಧ್ಯದ ಅಂತೇಳಿ ಮನಸ್ಸಿನಲ್ಲಿ ಅವನಿಗೆ ತುಂಬಿದಂತ ವ್ಯಾಮೋಹ, ಆಕಾಂಕ್ಷೆ, ಅಹಂಕಾರ, ಕ್ರೋಧ, ಆತಂಕ ಎಲ್ಲವನ್ನು ಅವನು ತ್ಯಜಿಸಿಬಿಡ್ತಾನೆ. ಎಲ್ಲವನ್ನು ತ್ಯಜಿಸಿ ನಿರಾಳವಾಗಿ ತನ್ನ ಖಾಲಿ ಒಂದು ದೇಹವನ್ನ ಇಟ್ಕೋತಾನೆ. ಆಗ ಅವನಿಗನಿಸ್ತದೆ, ಗಾಳಿಯಲ್ಲಿ ತೇಲಾಡ್ತಕ್ಕಂಥ ತನ್ನ ದೇಹವನ್ನು ಕುರಿತು, ಆಹಾ ನಾನು ಎಷ್ಟು ಆರಾಮಿದ್ದೀನಪ್ಪ, ನನ್ನ ಜೀವನದಾಗ ನಾನು ಮಾಡಿದಂಥದ್ದೆಲ್ಲವನ್ನು ಕಳ್ಕೊಂಡೆ, ಇನ್ನು ಒಂದು ದಿವಸ ಮಾತ್ರ ನಾನು ಬದುಕಿರ್ತೀನಿ, ಇನ್ನೊಂದ್ಸಲ ನಾನು ಆ ಸ್ವಾಮಿ ಹತ್ರ ಹೋಗಿ ನನ್ನ ಎಲ್ಲ ಒಂದು ತಪ್ಪುಗಳಿಗೆ ನಾನು ಕ್ಷಮೆ ಬೇಡಿದ್ದೀನಿ, ನಾನು ಹೊಸ ಮನುಷ್ಯ ಆಗಿದ್ದೀನಿ, ನಾನು ಎಲ್ಲವನ್ನು ಬಿಟ್ಟು ಗಾಳಿಯಲ್ಲಿ ತೇಲಾಡ್ತಕ್ಕಂಥ ದೇಹವನ್ನ ತೆಗೆದುಕೊಂಡು ಖಾಲಿ ದೇಹವನ್ನ ಕ್ಷಮಿಸಿ, ಖಾಲಿ ದೇಹವನ್ನ ತೆಗೆದುಕೊಂಡು ತಮ್ಮ ಹತ್ತಿರ ಬಂದಿದ್ದೀನಿ, ಈಗ ಏನ್ ಮಾಡೋದು ಅಂತ ಕೇಳ್ತಾರೆ. ಯಾಕಂತಂದ್ರೆ ತಾವು ತಿಳಿಸಿದ 7 ದಿನಗಳಲ್ಲಿ 6 ದಿನಗಳು ಗತಿಸೋದು, ಇನ್ನು ಇರೋದು ನಾನು ಒಂದೇ ಒಂದು ದಿನ, ಅದಕ್ಕೆ ಏನ್ ಮಾಡೋದು? ಅವಾಗ ಗುರುಗಳು ಕೇಳ್ತಾರೆ, ಇಲ್ಲಿವರೆಗೆ 6 ದಿನಗಳವರೆಗೆ ಏನೇನ್ ಮಾಡಿದಿ, ಯಾರ ಜೊತೆ ಜಗಳ ಮಾಡಿದಿ, ಸಿಟ್ಟಿಂದ ಯಾರ ಜೊತೆ ಒದರಾಡಿದಿ ಅಂತ ಕೇಳ್ತಾರೆ. ಆಗ ಅವ ಹೇಳ್ತಾನೆ, ಇಲ್ಲ ಗುರುಗಳೇ, ನಾ ಇಷ್ಟು ದಿವಸ ಮಾಡಿದಂತ ಎಲ್ಲ ಪಾಪ ಕೃತ್ಯಗಳಿಗೂ ಸಹಿತ ನಾನು ಕ್ಷಮೆಯನ್ನು ಬೇಡ್ತಾ ತಿರುಗಾಡಿದೆ ಈ 6 ದಿನಗಳಲ್ಲಿ. ಅವೆಲ್ಲ ತಿರುಗಾಡಿ ಎಲ್ಲರಿಗೂ ನಾನು ತಲೆ ಬಗ್ಗಿಸಿ ಎಲ್ಲವನ್ನು ನಾನು ಕ್ಷಮೆ ಬೇಡಿ ನಾನು ಇಲ್ಲಿ ಹೊಸ ವ್ಯಕ್ತಿಯಾಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಅವರೆಲ್ಲರೂ ನನಗೆ ಕ್ಷಮಿಸಿದ್ರು. ಅಂತ ದೇಹವನ್ನು ತೆಗೆದುಕೊಂಡು ತಮ್ಮಲ್ಲಿಗೆ ನಾನು ಬಂದಿದ್ದೀನಿ, ಮುಂದೇನು ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಸಮೀಪಕ್ಕೆ ಕರೆದು ಹೇಳ್ತಾರೆ, ಅಂದ್ರೆ ನೀನು 6 ದಿನಗಳವರೆಗೂ ನೀನು ಇಂಥ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ಯಲ್ಲ ಅಂತ. ಹೌದು ಹೌದು ಅಂತ ಹೇಳ್ತಾನೆ. ಹಾಗಾದ್ರೆ ಇದೇ ಜೀವನವನ್ನು ಕಂಟಿನ್ಯೂ ಮಾಡು ಅಂತ ಹೇಳ್ತಾರೆ ಅವರು. ಇದೇ ಜೀವನವನ್ನ ಮುನ್ನಡೆಸಂತಾನೆ. ಆಗ ಅವ ಆಶ್ಚರ್ಯದಿಂದ ಕೇಳ್ತಾನೆ, ಸ್ವಾಮಿಗಳೇ, ನನಗೆ 7 ದಿನಗಳಲ್ಲಿ ಸಾವು ಇದೆ ಅಂತ ಹೇಳಿದ್ರಿ, ನಾಳೆ ನನ್ನ ಸಾವಿನ ದಿನ, ಸಾವು ಸಮೀಪಿಸಿದೆ, ಮತ್ ನೀವು ಹಿಂಗ್ ಹೇಳ್ತಿರಲ್ಲ ಅಂತ. ಹೌದು, ನಿನ್ನ ಸಾವು ಇನ್ನು 7 ದಿನ ಇದೆ, ನಾನು ಹೇಳಿದ್ದು ನಿಜ, ನಿನ್ನೊಬ್ಬಂದೇ ಅಲ್ಲ, ಎಲ್ಲರ ಸಾವು ಇರುವುದು 7 ದಿನಗಳೊಳಗೆ. ಅದು ಭಾನುವಾರದಿಂದ ಶನಿವಾರದವರೆಗೆ, ಭಾನುವಾರದಿಂದ ಶನಿವಾರದವರೆಗೆ ಈ 7 ದಿನಗಳೇನು ಬರ್ತಾವಲ್ಲ, ಆ 7 ದಿನಗಳಿಂದಲೇ ಎಲ್ಲರಿಗೂ ಸಾವು ಬರ್ತದೆ ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಬದುಕ್ಬೇಕಂತ ಹೇಳಿ ಎಲ್ಲರಿಗೂ ನಾನು ಸ್ವಲ್ಪ ತಿರುಗಿಸಿ ನಿನಗೆ ಹೇಳಿದೆ, 7 ದಿನಗಳಲ್ಲಿ ನಿನಗೆ ಸಾವು ಅಂತ. ಈ 7 ದಿನಗಳಲ್ಲಿ ನಿನಗೆ ಸಾವು ಬರ್ಬೇಕಾಗಿತ್ತು ಅಂತ. ಆದ್ರೆ ನೀನು ನಿನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೊಂಡು ನಿನ್ನ ಜೀವನ ಪೂರ್ತಿ ಬದಲಾವಣೆಯನ್ನ ತಂದಿದ್ದೀಯಾ, ಅದಕ್ಕಾಗಿ ಸಾವಿಗೆ ಹೆದರಬೇಡ, ಅದನ್ನ ಸಾಹಸಿಯಾಗಿ ಅದನ್ನ ಎದುರಿಸು ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದೇ ತರ ನೀನು ನಿನ್ನ ಜೀವನವನ್ನ ಮುನ್ನಡೆಸು ಅಂತ. ಪ್ರತಿಯೊಬ್ಬ ಜೀವನದಾಗನು ಪ್ರತಿಯೊಬ್ಬರ ಜೀವನದಲ್ಲಿ ಸಾವು ಇದ್ದಿದ್ದೇ, ಆದ್ರೆ ಈ 7 ದಿನಗಳಲ್ಲಿ ಆ ಸಾವು ಬರ್ತದೆ. ಅದಕ್ಕೆ ನೀನ್ ಏನೇನ್ ಬಿಟ್ಟು ಯಾರ್ಯಾರು ಕ್ಷಮೆ ಕೇಳಿದಲ್ಲ ಅದೇ ಜೀವನವನ್ನು ಮುಂದುವರಿಸು, ನಿನಗೆ ಒಳ್ಳೇದಾಗ್ತದೆ ಅಂತ ಆ ಸಂತರು ಅವನಿಗೆ ಹೇಳ್ತಾರೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ. ನಮ್ಮ ಜೀವನ ನಾವು ಹುಟ್ಟಿಂದ ಸಾಯುವವರೆಗೂ ಏನ್ ಮಾಡಿರ್ತೀವಿ, ಆದ್ರೆ ಈ 7 ದಿನಗಳವರೆಗೆ ಅಂದ್ರೆ ಭಾನುವಾರದಿಂದ ಶನಿವಾರದವರೆಗೆ ಬರುವಂತ ಈ 7 ದಿನಗಳಲ್ಲೇ ನಮ್ಮ ಸಾವು ನಿಶ್ಚಿತ. ಅದೇ ಆ ದಿನಗಳಲ್ಲಿಯೇ ನಾವು ಬದುಕುವುದು. ಅದಕ್ಕೆ ಒಳ್ಳೆ ರೀತಿಯಿಂದ ನಾವು ಈ ಜಗತ್ತಿನಲ್ಲಿ ಬದುಕಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ ಈ ಒಂದು ಕಥೆಯಿಂದ ತಿಳಿದು ಬರ್ತದೆ. ಅದಕ್ಕಾಗಿ ನಾವು ನೀವು ಕೂಡ ಆ 7 ದಿನಗಳಲ್ಲಿ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡೋಣ. ಯಾರ ಮನಸ್ಸನ್ನು ನೋಯಿಸೋದು ಬೇಡ, ಯಾರನ್ನು ಎತ್ತಿ ಕಟ್ಟೋದು ಬೇಡ, ಯಾರನ್ನು ಹೀಯಾಳಿಸೋದು ಬೇಡ. ಭಗವಂತನ ಒಂದು ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಈ 7 ದಿನಗಳನ್ನ ಯಶಸ್ವಿಯಾಗಿ ನಡೆಸೋಣ ಅಂತ ಈ ಕಥೆಯ ಮೂಲಕ ತಮ್ಮೆಲ್ಲರೆದುರಿಗೆ ಈ ಒಂದು ಹೊಸ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೀನಿ. ಇದು ಒಳ್ಳೇದನ್ಸಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.